ಇದು ಕೇವಲ ಟ್ರೇಲರ್ ಹೈ, ಅಭಿ ಪಿಕ್ಚರ್ ಬಾಕಿ ಹೈ ಅಂಥೇಳಿ ಎಲ್ಲರ ಕಣ್ಣು ಈಗ ವೀಣಾ ಕಾಶಪ್ಪನವರ ಉತ್ತರ ಕರ್ನಾಟಕದ ಮಿನುಗುತಾರೆ ಅಂತ ಹೇಳಿದ್ವಿ. ಮೊನ್ನೆ ಪ್ರೆಸ್ ಮೀಟ್ ಮಾಡ್ತಾರ, ಆ ಪ್ರೆಸ್ ಮೀಟದಲ್ಲಿ ಏನೇನು ಮಾತಾಡ್ಯಾರ ತೋರಿಸ್ಬೇಕಲ್ರಿ. ಹತ್ತಿಪ್ಪತ್ತು ಕೋಟಿ ರೂಪಾಯಿಗೆ ನಾನು ಸ್ವಾಭಿಮಾನ ಮಾರಿಕೊಂಡು ಅಂಥ ಹೆಣ್ಣು ಮಗಳಲ್ಲ. ಅನೇಕ ಬಾರಿ ಹೇಳಿದ್ದೇನೆ, ಯಾವಾಗಲೂ ಬಾಗಲಕೋಟೆಯ ಮಗಳು, ಬಾಗಲಕೋಟೆಯ ಸಹೋದರಿಯಾಗಿ ಕಾರ್ಯನಿರ್ವಹಿಸ್ತೀನಿ. ಇಪ್ಪತ್ತೆಂಟಕ್ಕೂ ಸೈ, ಇಪ್ಪತ್ತೊಂಬತ್ತಕ್ಕೂ ಸೈ. ಬಾಗಲಕೋಟೆಯ ಶಾಸಕ ಆಗಲಿಕ್ಕೆ ನಾನು ತಯಾರಿ ಮಾಡ್ತೀನಿ. ಇಪ್ಪತ್ತೊಂಬತ್ತಕ್ಕೆ ಲೋಕಸಭಾ ಸದಸ್ಯ ಆಗಲಿಕ್ಕೆ ಮತ್ತೆ ರಭಸದಿಂದ ಪ್ರತಿ ಹಳ್ಳಿ ಗ್ರಾಮ ಮಟ್ಟದಲ್ಲಿ ನನ್ನ ಹದಿನೇಳು ಲಕ್ಷ ಐವತ್ತು ಸಾವಿರ ಮತದಾರರನ್ನು ಸಂಪರ್ಕಿಸುತ್ತೇನೆ ಅಂತಾರ ವೀಣಾ ಕಾಶಪ್ಪನವರ್. ವೀಣಾ ಕಾಶಪ್ಪನವ್ರಿಗೆ ಟಿಕೆಟ್ ತಪ್ಪಿಸಿದವರು, ಷಡ್ಯಂತ್ರ ಮಾಡಿದವರು ಎಲ್ಲ ಮಕಾಡೆ ಮಲಗಿದರ್ರಿ. ಯಾರ್ಯಾರ ಕಾಣದ ಕೈವಾಡದವರು ಟಿಕೆಟ್ ತಪ್ಪಿಸಿದ್ರು ಅವ್ರು ಮೂರು ಜನ ಸೋತರು. ಆ ಮೂರು ಜನ ಯಾರು ಅನ್ನೋದು ನೀವಿನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕಬೇಕು. ಆ ಮೂರು ಮಹಾನ್ ವ್ಯಕ್ತಿಗಳು ಯಾರು, ಯಾರ್ಯಾರು ಮುಸುಕುಧಾರಿಗಳು, ಯಾರ್ಯಾರು ಕಾಣದ ಕೈವಾಡ ಪುರುಷಗಳು, ಎಲ್ಲಿ ಈ ವೀಣಾ ಈ ಎಂ ಪಿ ಆಗ್ತಾಳ, ನೇರವಾಗಿ ಎ ಐ ಸಿ ಸಿಯಲ್ಲಿ ಸಂಪರ್ಕ ಸಾಧಿಸ್ತಾಳ, ದೊಡ್ಡ ಪ್ರಮಾಣದ ಹುದ್ದೆಯೊಂದಿಗೆ ಬರ್ಬೋದು, ಬಹಳ ದೊಡ್ಡ ಮಟ್ಟಕ್ಕೆ ಬೆಳೀತಾಳ ಅಂಥೇಳಿ ಯಾರ್ಯಾರು ಏನೇನು ಷಡ್ಯಂತ್ರ ಮಾಡಿದ್ರಲ್ರಿ, ಆ ಷಡ್ಯಂತ್ರಕ್ಕೆ ತಿಲಾಂಜಲಿ ಆಯಿತು. ಈಗ ಮತ್ತೆ ಅಖಾಡಕ್ಕೆ ಬಾಗಲಕೋಟೆ ಕ್ಷೇತ್ರಕ್ಕೆ ಪ್ರತಿ ಮನೆ ಮನೆಗೆ ವೀಣಾಗೆ ಎಲ್ಲರೂ ಬಹಳ ಪ್ರೀತಿಯಿಂದ ಅಕ್ಕ ಅಂತಾರ, ಸಹೋದರಿ ಅಂತಾರ, ತಂಗಿ ಅಂತಾರ, ನಮ್ಮ ಮನೆ ಮಗಳು ಅಂತಾರ. ಎಲ್ಲರೂ ಪ್ರೀತಿ ಆದರದಿಂದ ಇವತ್ತು ಎಲ್ಲಾದರೂ ಲೋಕಸಭೆ ಟಿಕೆಟು ಸಿಗುತ್ತಿತ್ತು. ಎರಡು ಲಕ್ಷ ಮತಗಳ ಅಂತರದಿಂದ ಇದೇ ವೀಣಾ ಕಾಶಪ್ಪನವ್ರು ಲೋಕಸಭೆ ಪ್ರವೇಶ ಮಾಡ್ತಿದ್ಲು. ಅನೇಕ ಬಾರಿ ಕಡಕ ಜವಾರಿ ಕಾಕ ಹೇಳಿದ ಭವಿಷ್ಯ ಫೇಲ್ ಆಗಿಲ್ಲ. ಎಲ್ಲಿ ಯಾವಾಗ ಕೊಪ್ಪಳದವರು ಇದೇ ವೀಣಾ ಕಾಶಪ್ಪನವರನ್ನ ಹೈಕಮಾಂಡ್ ಮೇಲೆ ಒತ್ತಡ ತಂದು ನೋಟಿಫಿಕೇಶನ್ ಒಂದು ಜಾರಿ ಮಾಡಿ ಆದೇಶ ಹೊರಡಿಸಿ ಕೊಪ್ಪಳ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವಂಥ ಇದೇ ವೀಣಾ ಕಾಶಪ್ಪನವರ ಅಲ್ಲಿ ಎಪ್ಪತ್ತು ಎಂಬತ್ತು ಸಾವಿರ ಮತಗಳ ಕ್ರೋಢೀಕರಣ ಮಾಡಿ ಅಲ್ಲಿ ಇಟನಾಳ ಸಾಹೇಬರನ್ನು ಆರಿಸಿ ತಂದದ್ದು ಇದೇ ವೀಣಾ ಕಾಶಪ್ಪನವರ್. ಸೌಜನ್ಯಕ್ಕಾದರೂ ನನ್ನನ್ನು ಬಾಗಲಕೋಟೆಗೆ ಕರೀಲಿಲ್ಲ ಪ್ರಚಾರಕ್ಕೆ. ಯಾವಾಗ ನಾಮಪತ್ರ ಸಲ್ಲಿಸುವಾಗ ಕೇವಲ ಬರೇ ನಾನು ಕೈ ಮಾಡಿದ್ದು ನೋಡಿದ್ದು ಐವತ್ತು ಸಾವಿರ ಮತಗಳ ಕ್ರೋಢೀಕರಣ ಆಗೈತಿ. ಎಲ್ಲೆಲ್ಲಿ ಮೈನಸ್ ಆಗೈತಿ, ಯಾವ್ಯಾವ ಕ್ಷೇತ್ರದಲ್ಲಿ ಮೈನಸ್ ಆಗೈತಿ, ಅವರ ಸಚಿವರ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ವಿಜಯಪುರದಲ್ಲಿ ಹಾಗೆ ಗೆಲುವಿನ ಪತಾಕೆ ಹಾರಿಸೈತಿ. ಅಥವಾ ಆತ್ಮಾವಲೋಕನ ಮಾಡ್ಕೋಬೇಕ್ರಿ. ಯಾಕಂದರೆ ವೀಣಾ ನಾನು ಯಾವುದೇ ಸ್ವಾಭಿಮಾನ ಮಾರಿಕೊಂಡು ಹೋಗುವ ಹೆಣ್ಣು ಮಗಳಲ್ಲ. ನನ್ನಲ್ಲೇ ಆದಂಥ ಸಿದ್ಧಾಂತ ಐತಿ, ನನ್ನಲ್ಲಿ ರೀತಿ ಐತಿ, ನೀತಿ ಐತಿ. ನನ್ನದೇ ಆದಂಥ ಲಕ್ಷಾಂತರ ಅಭಿಮಾನಿಗಳು, ಮತದಾರರು ನನ್ನ ಜೊತೆ ಇರುವಾಗ ಇನ್ನೂ ಭವಿಷ್ಯ ಐತಿ. ಇದೇ ಇಪ್ಪತ್ತೆಂಟು ಆಗಬಹುದು, ಇಪ್ಪತ್ತೊಂಬತ್ತು ಆಗಬಹುದು, ಮತ್ತೆ ಚಕ್ರಾಧಿಪತ್ಯದ ತಾಕತ್ತನ್ನು ತೋರಿಸ್ತೀನಿ. ಅಭಿಮಾನಿಗಳೇ ನನಗೆ ಸಾಗರ ಅಂತಾರೆ ವೀಣಾ ಕಾಶಪ್ಪನವರು. ಅವ್ರು ಏನು ಮಾತಾಡಿದಾರ ಒಂದು ಸ್ವಲ್ಪ ತುಣುಕು ತುಣುಕು ತೋರಿಸ್ತಾನೆ ನೋಡ್ರಿ. ಯಾಕಂದ್ರೆ ಬಾಗಲಕೋಟೆ ಪುಣ್ಯವಂತ ಮತದಾರರು, ಅಭಿಮಾನಿ ಬಳಗ, ವೀಣಾ ಕಾಶಪ್ಪನವ್ರ ಅಭಿಮಾನಿ ಬಳಗ ಭಾಳ ನೊಂದಿದ್ದೀರಿ, ಕಣ್ಣೀರಿನ ಕೋಡಿ ಹರಿಸಿದಿರಿ ಟಿಕೆಟ್ ತಪ್ಪಿಸಿದಾಗ. ಆಮೇಲೆ ಅಲ್ಲಿರುವಂಥ ಯಾರು ಟಿಕೆಟ್ ತಪ್ಪಿಸಿದರು ಅವರಿಗೆ ತಕ್ಕ ಉತ್ತರ ಕೊಡುವ ಸಲುವಾಗಿ ಅವರದ ಅಭಿಮಾನಿ ಬಳಗವೇ ಅದಕ್ಕೆ ಆ ಪ್ರಶ್ನೆಗೆ ಉತ್ತರ ಕೊಟ್ಟಾಗ ಯಾರೇನು ಮಾಡೋಕೆ ಬರ್ತೈತ್ರಿ? ಇನ್ನೂ ವೀಣಾ ಕಾಶಪ್ಪನವ್ರಿಗೆ ಈಗ ಕೇಂದ್ರ ಹೈಕಮಾಂಡ್ ಮತ್ತು ರಾಜ್ಯ ಹೈಕಮಾಂಡ್ ಉನ್ನತ ಸ್ಥಾನ ಕೊಡುವ ಸಲುವಾಗಿ ತೆರೆ ಮರೆಯಲ್ಲಿ ಕಸರತ್ತು ನಡೆದಾಗ ಅಲ್ಲಿಯೂ ಮತ್ತೆ ಬಂದು ಹಸ್ತಕ್ಷೇಪ ಮಾಡುವಂಥ ಕೆಲವು ಕಾರಣಗಳು ಬರ್ತಾ ಇದ್ದಾವ. ಅದಕ್ಕೆ ದಿಟ್ಟವಾಗಿ ನಿಲ್ಲುವಂಥ ಇದೇ ವೀಣಾ ಕಾಶಪ್ಪನವರ ಮತ್ತೆ ಅಖಾಡಕ್ಕೆ ಬಂದಾರ. ಪ್ರತಿ ಗ್ರಾಮ ಹಳ್ಳಿಗಳಲ್ಲಿ ಸಂಚರಿಸಾಕತ್ತಾರ. ಇನ್ನು ನಾಲ್ಕೈದು ವರ್ಷ ಬಾಕಿ ಐತಿ ಲೋಕಸಭೆ, ನಾಲ್ಕು ವರ್ಷ ವಿಧಾನಸಭೆ ಬಾಕಿ ಐತಿ. ಅಷ್ಟರಲ್ಲಿ ಶಾಸಕೂ ಆಗಬಹುದು, ಲೋಕಸಭಾ ಪ್ರವೇಶ ಮಾಡಬಹುದು. ನನ್ನ ರಣತಂತ್ರ ಬಿಡುವುದಿಲ್ಲ. ನನಗೆ ಎಷ್ಟೇ ಒತ್ತಡ ಬಂದರೂ, ಎಷ್ಟೇ ಆಮಿಷ ಒಡ್ಡಿದರೂ ನಾನು ಯಾವುದೇ ಆಮಿಷ ಮತ್ತು ದುಡ್ಡಿಗಾಗಿ ನಾನು ಒಳಗಾಗುವುದಿಲ್ಲ. ಅಂಥ ಹೆಣ್ಣು ನಾನಲ್ಲ, ಅವರೇ ಅಂತಾರೆ. ನೋಡ್ರಿ ಅವ್ರು ಏನು ಮಾತಾಡಿದಾರ ತೋರ್ಸಾಕತ್ತೀನಿ. ಹಂಗಾದ್ರೆ ವೀಣಾ ಕಾಶಪ್ಪನವ್ರ ಅಭಿಮಾನಿ ಬಳಗ ಇದೇ ಬಾಗಲಕೋಟೆ ಮತ್ತು ಉತ್ತರ ಕರ್ನಾಟಕದ ಒಂದು ಮಿನುಗುತ್ತಾರೆ ಅಂತ ಹೇಳಿದ್ದೀವಿ. ಇನ್ನೂ ಹೆಚ್ಚಿನ ಹುದ್ದೆ ಹೋಗುವ ಸಲುವಾಗಿ ಯಾವ ರೀತಿ ಹೈಕಮಾಂಡ್ ಅವರನ್ನು ಪರಿಗಣನೆ ಮಾಡ್ತೈತಿ ಅನ್ನೋದು ಇನ್ನು ಅವರ ಲಕ್ಷಾಂತರ ಅಭಿಮಾನಿಗಳು ಕಾಕೋತ ಕೂತಾರಲ್ರಿ. ಹಂಗಾದ್ರೆ ಕಡಕ ಜವಾರಿ ಕಾಕನ ಯೂಟ್ಯೂಬ್ ಚಾನಲ್ ಬಟನ್ ಹೊಡೀರಿ. ಇದು ಟ್ರೇಲರ್ ಐತಿ, ಇನ್ನೂ ಪಿಕ್ಚರ್ ಬಾಕಿ ಐತಿ. ಯಾರು ನೋ ಮಾಡಿದಾರ, ಯಾರು ಕಣ್ಣೀರು ಹರಿಸಿದಾರ, ಯಾರು ಬೆನ್ನಲ್ಲಿ ಚೂರಿ ಹಾಕಿದಾರ, ಅವರ ಬಣ್ಣ ಈಗ ಬಯಲಾಗೈತಿ. ಮೂರು ತ್ರಿವಿಕ್ರಮಗಳು ಮಖಾಡೆ ಮಲಗಿದವರು ಯಾರು? ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಕೊತ ಹೋಗ್ರಿ. ಫೇಸ್ಬುಕ್ದಾಗ ಕಾಕಾನ ಚಾನಲ್ ಭಾಳ ಮೆಚ್ಚದಿಂದ ನೋಡ್ತೀರಿ, ಪ್ರೀತಿ ವಿಶ್ವಾಸದಿಂದ ನೋಡ್ತೀರಿ. ಸ್ವಾಭಿಮಾನಕ್ಕೆ ಬೆಲೆ ಕೊಡುವಂಥ ಈ ಚಾನಲ್. ಮತ್ತೆ ಖಡಕ್ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ನಾನ್ ನಿಂತಾಗೇನೆ ಒಂಬತ್ತುವರೆ ಸಾವಿರ ಮೈನಸ್ ಆಗಿದೆ. ಲೋಕಲ್ ಕ್ಯಾಂಡಿಡೇಟು, ಅದೇ ಮತಕ್ಷೇತ್ರದವಳು. ನಾನ್ ಲೋಕಸಭಾ ಮತಕ್ಷೇತ್ರ ನನ್ ನಾನ್ ಲೋಕಸಭಾ ಚುನಾವಣೆಗೆ ನಿಂತಾಗೂ ಒಂಬತ್ತುವರೆ ಸಾವಿರ ಮೈನಸ್ ಆಗಿದೆ, ಇವ್ರು ನಿಂತಾಗೂ ಒಂಬತ್ತುವರೆ ಸಾವಿರ ಮೈನಸ್ ಆಗಿದೆ. ಉಳಿದು ಕ್ಷೇತ್ರದಲ್ಲಿ ಅಂತಂದ್ರೆ ನೀವು ನೋಡಿ ನೋಡ್ರಿ, ಹುನಗುಂದ್ ಒಂದೇ ಇಲ್ಲಿ ಕೇಂದ್ರ ಬಿಂದು ಆಗಲ್ಲ. ಬಾಗಲಕೋಟೆಯಲ್ಲಿ ಹದಿನಾರು ಸಾವಿರ ಮೈನಸ್ ಆಗಿದೆ, ಹದಿನಾಲ್ಕೂವರೆ ಸಾವಿರ ಮುಧೋಳಲ್ಲಿ ಮೈನಸ್ ಆಗಿದೆ. ಅಲ್ಲ, ಕಡಿಮೆ ಆಗಿದೆ ಅಂತಂದ್ರೆ ಇವಾಗ ಪಾರ್ಲಿಮೆಂಟ್ರಿ ಎಲೆಕ್ಷನ್ಗೂ ಅಸೆಂಬ್ಲಿ ಎಲೆಕ್ಷನ್ಗೂ ಬಹಳ ವ್ಯತ್ಯಾಸಗಳು ಇರುತ್ತೆ. ಕೇಂದ್ರ ಎಲೆಕ್ಷನ್ಗೂ ಇವಾಗ ನಮ್ಮ ಸ್ಟೇಟ್ ಎಲೆಕ್ಷನ್ಗೂ ವ್ಯತ್ಯಾಸಗಳು ಇರುತ್ತೆ. ಮೂವತ್ ಸಾವಿರ ಇವತ್ತು ನಿಂತಂತ ಅಸೆಂಬ್ಲಿ ಎಲೆಕ್ಷನ್ಗೆ ನಿಂತಂತ ಅಭ್ಯರ್ಥಿ ಆಗಿರ್ಬೋದು, ಅಲ್ಲಿರುವಂತ ಸ್ಥಿತಿಗತಿಗಳಾಗಿರ್ಬೋದು, ಅಲ್ಲಾಗುವಂತ ಕೆಲಸಗಳಾಗಿರ್ಬೋದು, ಅದ್ರ ಮೇಲೆ ವೋಟಿಂಗ್ ಆಗಿರುತ್ತೆ. ಕೇಂದ್ರ ಎಲೆಕ್ಷನ್ ಇರು ಇರುವಂತ ಅಭ್ಯರ್ಥಿಗಳಾಗಿರ್ಬೋದು, ಮತ್ತೆ ಬೇರೆ ಬೇರೆ ಹಲವಾರು ಒಂದು ಮಾನದಂಡದ ಮೇಲೆ ಎಲೆಕ್ಷನ್ ಆಗೋದ್ರಿಂದ ಪ್ರಾಮಾಣಿಕವಾಗಿ ಎಲೆಕ್ಷನ್ ಮಾಡಿದ್ದಾರೆ. ನನ್ನ ಪತಿಯವರೇ ಪ್ರಾಮಾಣಿಕವಾಗಿ ಎಲೆಕ್ಷನ್ ಮಾಡಿದ್ದಾರೆ, ಅವ್ರಿಗೆ ನಾವೆಲ್ಲೂ ಬೇಡ ಅಂದಿಲ್ಲ. ಅವರು ಸಹೋದರಿ ರೂಪದಲ್ಲಿ ಅವರನ್ನ ಸ್ವೀಕರಿಸಿ ಆ ಅದೇ ಒಂದು ಪ್ರಾಮಾಣಿಕತೆಯನ್ನ ಚುನಾವಣೆ ಮಾಡಿದರೆ ಜನರ ಮನಸ್ಥಿತಿಯನ್ನ ನಾವು ಬದಲಾಯಿಸೋದಕ್ಕಾಗಲ್ಲ. ಜನ ಇವತ್ತು ಏನ್ ಮಾಡ್ತಾರೆ, ಯಾವ ರೀತಿ ವೋಟಿಂಗ್ ಮಾಡ್ತಾರೆ ಅಂತ ನಾವ್ ಹೇಳೋದಕ್ಕಾಗಲ್ಲ. ಜನಕ್ಕೆ ನಾವ್ ಹೇಳ್ಬೋದು ವೋಟ್ ಹಾಕ್ರಿ ಅಂತ, ನಾವು ವೋಟಿಂಗ್ ಬೂತಿಗೆ ಹೋಗಿ ಕೈ ಹಿಡಿಸಿ ವೋಟ್ ಹಾಕ್ಸಕ್ಕಾಗಲ್ಲ. ಜನರ ಒಂದು ವಿಚಾರಗಳು, ಒಬ್ಬೊಬ್ರು ವಿಚಾರ ಒಂದೊಂದ್ ತರ ಇರುತ್ತೆ, ಆ ವಿಚಾರಗಳ ಮೇಲೆ ಅವರು ವೋಟಿಂಗ್ ಮಾಡಿರ್ತಾರೆ. ಒಂದು ನಾನು ಸ್ಪಷ್ಟಪಡಿಸೋದಕ್ಕೆ ಬಯಸ್ತೀನಿ, ನಾನು ನಿಂತಾಗೂ ಒಂಬತ್ತುವರೆ ಸಾವಿರ ಮೈನಸ್ ಆಗಿತ್ತು, ಈಗಲೂ ಒಂಬತ್ತುವರೆ ಸಾವಿರ ಮೈನಸ್ ಆಗಿದೆ. ಇರ್ತಿರ್ಲಿಲ್ಲ ಅಂತ ನನ್ನ ಒಂದು ಆಲೋಚನೆ. ನಾನು ನಿಂತಿದ್ರೆ ಒಂದು ಲಕ್ಷ ಲೀಡಲ್ಲಿ ನಾನು ಬರ್ತಿದ್ದೆ, ಅದು ಅಂತೂ ನಾನು ಹೇಳ್ಬೋದು. ಯಾಕಂದ್ರೆ ಇವತ್ತು ಆ, ಸಾಕಷ್ಟು ಬೆಂಬಲವನ್ನ ಅನ್ಯ ಪಕ್ಷದವರು ನನಗೆ ನೀಡಿದ್ರು. ಜೊತೆಗೆ ಎಲ್ಲಾ ಒಂದು ಸಮಾಜದವರು ಇವತ್ತು ಆ ಒಬ್ಬ ನಾಯಕಿ ಅಂತೇಳಿ ನನ್ನನ್ನ ಒಪ್ಕೊಂಡಿದ್ರು. ಜೊತೆಗೆ ಇವತ್ತು ಆ, ನಮ್ಮ ಜಿಲ್ಲೆಯವರು ಅನ್ನುವಂಥ ಅಭಿಮಾನ ಒಂದು ಸಾಕಷ್ಟು ಕಡೆ ಇತ್ತು. ಒಟ್ಟಾರೆ ನಿಂತಿದ್ದೆ ಹಂಡ್ರೆಡ್ ಪರ್ಸೆಂಟು ಸಂಸದಳಾಗಿ ನಾನು ಹೊರ ಹೊಮ್ತಿದ್ದೆ, ಅದು ನನಗೆ ನಿಶ್ಚಿತವಾಗಿದೆ. ಪಕ್ಷ ಅವಕಾಶ ಕೊಟ್ಟಿಲ್ಲ ಈ ಬಾರಿ, ಮುಂದಿನ ಬಾರಿ ಖಂಡಿತವಾಗ್ಲೂ ಆ ಒಂದು ಸ್ಥಾನಮಾನ ಸಿಗುತ್ತೆ, ಮತ್ತೊಮ್ಮೆ ಸಂಸದರು ಶಾಸಕರು ಆಗ್ತೀವಿ ಅನ್ನುವಂಥ ಭಾವನೆ ನನ್ನಲ್ಲಿದೆ. ಯಾವತ್ತೂ ಕೂಡ ನಿಮ್ಮ ಸೇವೆಗೆ ಎಷ್ಟೋ ಜನಕ್ಕೆ ಕನ್ಫ್ಯೂಸ್ ಇದೆ, ಆ ಮೇಡಮಿಗೆ ಟಿಕೆಟ್ ಸಿಗ್ಲಿಲ್ಲ, ಮನೆ ಸೇರ್ಬಿಟ್ರು, ಮುಗೀತು ರಾಜಕೀಯ, ಆ ತಿಲಾಂಜಲಿ ಆಡ್ಬಿಟ್ರು, ನಾವು ರಾಜಕೀಯದಿಂದ ಮುಗಿಸ್ಬಿಟ್ವಿ ಅಂತ ಕೆಲವ್ರು ಹೇಳ್ತಾರೆ. ಕೆಲವರು ಇಲ್ಲ ಮೇಡಮ್ ಮನೆ ಬಿಟ್ಟೆ ಹೊರಗೆ ಬರಲ್ಲ ಅಂತಾರೆ. ಯಾವತ್ತೂ ವೀಣಾ ಕಾಶಪ್ಪನವ್ರು is A fighter. ಯಾವತ್ತೂ ಸೋಲು ಒಪ್ಕೊಳ ಈಸಿ ಆದ ಸೋಲು ಒಪ್ಕೊಳ ಹೆಣ್ಮಗಳನ್ನ ನಾನಲ್ಲ. ಹೊಸ ಅಧ್ಯಾಯ, ಪುಟಗಳಲ್ಲಿ ಕಹಿನೂ ಬರುತ್ತೆ ಸಿಹಿನೂ ಬರುತ್ತೆ. ಮತ್ತೊಂದು ಪುಟ ತಿರುಗಿಸಿ ನಾವು ಬುಕ್ಸ್ನ ಮುಚ್ಚಬಾರ್ದು. ಸೋಲು ಇವತ್ತೇನೋ ಕಷ್ಟ ಬಂದಿದೆ ಅಂದ ತಕ್ಷಣ ಪುಟ ತಿರುಗಿಸ್ಲಾರ್ದಂಗೆ ಏಡಿ ಹಂಗೆ ನಾವು ಬುಕ್ಸ್ ಮುಚ್ಕೊಂಡು ಹೋಗ್ಬಾರ್ದು. ಪುಟ ತಿರುಗಿಸ್ಬೇಕು. ಪುಟ ತಿರುಗಿಸಿದಾಗ ಮತ್ತೆ ಹೊಸ ಅಧ್ಯಾಯ ಶುರುವಾಗುತ್ತೆ. ಇವತ್ತಿಂದ ಹೊಸ ಅಧ್ಯಾಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ಬಾಗಲಕೋಟೆಯ ಮುನ್ನುಡಿ ಬರದೇ ಬರುತ್ತೀನಿ ಅನ್ನುವಂಥ ವಿಶ್ವಾಸ ನನಗಿದೆ.
ಇಪ್ಪತ್ತೆಂಟಕ್ಕರ ಬರಿತೀನಿ, ಇಪ್ಪತ್ತೊಂಬತ್ತಕ್ಕರ ಬರಿತೀನಿ. ಬಾಗಲಕೋಟೆ ಇತಿಹಾಸದಲ್ಲಿ ನನ್ನ ಹೆಸರು ಇರೋದಂತೂ ಗ್ಯಾರಂಟಿ. ಮಹಿಳಾ ಶಕ್ತಿ ಅಂತೇಳಿ ನಂಬಿದರೆ ಆ ಮಹಿಳಾ ಶಕ್ತಿಯಾಗಿ ನಾನು ಇದ್ದೇ ಇರ್ತೀನಿ. ಎಲ್ಲ ಹೆಣ್ಮಕ್ಳು ನಾವು ಆಸ್ತಿಯನ್ನ ಕಳ್ಕೊಂಡ್ಬಿಟ್ವಿ, ನಮ್ಮ ಮೇಡಮ್ನ ಕಳ್ಕೊಂಡ್ಬಿಟ್ವಿ, ನಮಗೆ ಅನುತನು ಕೇಳಕ್ ಒಬ್ರು ಇದ್ರು ಹೆಣ್ಮಕ್ಳು ಪರವಾಗಿ ಎನ್ನುವಂಥ ಒಂದು ಭಾವನೆ ಇತ್ತು. ಇವತ್ತಿಗೂ ಕೂಡ ನಾನು ಇರ್ತೀನಿ ನಿಮ್ಮ ಪರವಾಗಿ. ಯಾವತ್ತು ಮಹಿಳೆಯರ ಶಕ್ತಿಯಾಗಿ, ಮಹಿಳೆಯರ ಧ್ವನಿಯಾಗಿ ನಾನು ಜಿಲ್ಲೆಯಲ್ಲಿ ಖಂಡಿತವಾಗ್ಲೂ ಇರ್ತೀನಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ನಾನು ಹೇಳಿದೆ ನಿಮಗೆ, ಇಪ್ಪತ್ತೆಂಟರಲ್ಲಿ ಅವಕಾಶ ಕೊಟ್ರು ಸರಿನೇ, ಇಪ್ಪತ್ತೊಂಬತ್ತರಲ್ಲಿ ಕೊಟ್ರು ಸರಿನೇ, ಆಕಾಂಕ್ಷಿ ಅಂತೂ ನಾನು ಎರಡಕ್ಕೂ ಹೌದು. ಉತ್ತರ ಜನ ಯಾವ್ದಕ್ಕೆ ಅಪೇಕ್ಷೆ ಪಡ್ತಾರೆ ನಾನು ಅದಕ್ಕೆ, ನಾನು ಮೊದಲೂ ಹೇಳಿದ್ದೀನಿ, ಇವಾಗೂ ಹೇಳ್ತಾ ಇದ್ದೀನಿ, ಜನ ನನ್ನನ್ನ ಯಾವ್ದಕ್ಕೆ ನಿಲ್ಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತಾರೋ ನಾನು ಅದಕ್ಕೆ ನಾನು ಸಿದ್ಧ. ನೋಡಿ, ಮುಂದುವರೆದ್ರೆ ಜನ ಒಂದ್ಸರಿ ನೋಡ್ತಾರೆ. ಇದಕ್ಕೆ ಮುಂದಿನ ದಿನಮಾನದಲ್ಲಿ ಬೆಂಬಲಿಸಿದವರಿಗೆಲ್ಲ ನಾನು ಹೇಳಿದ್ದೀನಿ, ನಾನು ನಾನಂತೂ ಎಲೆಕ್ಷನ್ ಜಿಲ್ಲೆಯಲ್ಲಿ ನಾನು ಮಾಡಲ್ಲ ಅಂತ ಹೇಳಿದ್ದೆ, ನಾನು ಸುಮ್ಮನೆ ಕೂತಿದ್ದೀನಿ ಅಂತ ಹೇಳಿದ್ದೆ. ಅವ್ರು ಕರೆದಿದ್ದಾರೆ, ಹೋಗಿದಾರಲ್ಲ ನಮ್ಮ ಬೆಂಬಲಿಗರು ಎಲ್ಲರೂ ಎಲ್ಲಾ ಕಡೆನೂ ಎಲೆಕ್ಷನ್ ಮಾಡಿದ್ದಾರೆ, ಯಾರು ಮಾಡಿಲ್ಲ ಅಂತ ಏನಿಲ್ವಲ್ಲ, ಏನಿಲ್ಲ. ನಾನ್ ತೋರಿಸ್ತೀನಿ, ನಾನು ಸಭೆಯಲ್ಲಿ ಇದ್ದಂಥವ್ರು ಎಲೆಕ್ಷನ್ ಮಾಡಿರೋರು ಇದಾರೆ, ಮಾಡಿದ್ದಾರೆ ಮಾಡಿದ್ದಾರೆ. ನಾನು ನಾನು ಸಾಕಷ್ಟು ಜನ ನಿಮಗೆ ಫೋಟೋಗಳು ಬೇಕಂದ್ರು ನಾನು ಯಾರಿಗೂ ಕೂಡ ನಾನು ನಿರ್ಬಂಧನ ಮಾಡಿರ್ಲಿಲ್ಲ, ಮಾಡ್ಬೇಡ್ರಿ ಎಲೆಕ್ಷನ್ ಅಂತ. ಅವ್ರು ಕರೆಯೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ನಾನು ಕರೆದ್ರೆ ಎಲೆಕ್ಷನ್ ಮಾಡ್ರಿ ಅಂತ ಹೇಳಿದ್ದೆ. ನಾನ್ ನಿಮಗೆ ಒಂದೇ ಮಾತು ಹೇಳಿದೆ, ನಾಮಿನೇಷನ್ ಕರೆದಿದ್ರು ನಾನು ಬಂದೆ, ನಾಮಿನೇಷನ್ ನಂತರ ಅವ್ರು ಕರೆದಿಲ್ಲ ನಾನು ಬಂದಿಲ್ಲ ಅಂತೇಳಿ. ಅವ್ರು ಕರೆದಿದ್ರೆ ನಾನು ಖಂಡಿತವಾಗ್ಲೂ ಪಕ್ಷದಲ್ಲಿ ನನಗೆ ಕರ್ ನನಗೆ ಕೊಪ್ಪಳ ಉಸ್ತುವಾರಿ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ನನ್ನ ನೆಸೆಸಿಟಿ ಇದ್ರೆ ನನಗೆ ಕರೆದ್ರೆ ನಾನು ಬರ್ಬೋದು. ಇವಾಗ ನನಗೆ ಇಡೀ ಪಾರ್ಲಿಮೆಂಟರಿ ಲೋಕಸಭಾ ಮತಕ್ಷೇತ್ರದ ಪ್ರಚಾರ ಉಸ್ತುವಾರಿಯನ್ನ ಕೊಪ್ಪಳ ಜಿಲ್ಲೆಯಲ್ಲಿ ಹಾಕಿದಾಗ ನಾನು ಅಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ಇಲ್ಲಮ್ಮ, ನಿಮ್ಮ ನಮ್ಮ ಜಿಲ್ಲೆಯಲ್ಲಿ ನಿನ್ನ ಅವಶ್ಯಕತೆ ನಮಗಿದೆ, ಇಂಥ ಸಭೆಯಲ್ಲಿ ನೀನ್ ಬರ್ಬೇಕು ಅಂತೇಳಿ ಆಮಂತ್ರಣ ನೀಡಿದ್ರೆ ಖಂಡಿತವಾಗ್ಲೂ ನಾನು ಇಲ್ಲೇ ಇಲ್ಲೂ ಕೆಲಸ ಮಾಡ್ತಿದ್ದೆ. ಈಗ ಕೊಪ್ಪಳದಲ್ಲೂ ಕೂಡ ಪಾರ್ಲಿಮೆಂಟರಿ ಕ್ಷೇತ್ರ ಅಂದ್ರೆ ಎಂಟು ಕ್ಷೇತ್ರಗಳು ಬರುತ್ತೆ, ಇದರಷ್ಟೇ ದೊಡ್ಡದಾದಂತ ಕ್ಷೇತ್ರ ಅದು. ಅಲ್ಲೂ ನಾವು ಕೆಲಸ ಇಡೀ ಎಲ್ಲ ಉಸ್ತುವಾರಿ ಅಂದ್ಮೇಲೆ ಎಲ್ಲಾ ಮತಕ್ಷೇತ್ರದ ಒಂದು ಜವಾಬ್ದಾರಿಯನ್ನ ತಗೊಂಡು ನಾವು ಕೆಲಸ ಮಾಡ್ಬೇಕಾಗತ್ತೆ. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ನನ್ನ ಅವಶ್ಯಕತೆ ಇತ್ತು ಅಂತಂದ್ರೆ ನಮ್ಮ ನಾಯಕರು ನನಗೆ ಆಹ್ವಾನ ನೀಡಿದ್ರು ಅಂದ್ರೆ ನಾನು ಮಾಡ್ತಿದ್ದೆ. ಅದನ್ನ ಬಿಟ್ಟು ನಾವು ಕೆಲಸ ಮಾಡಿದೀವಿ. ನಮ್ಮ ಬೆಂಬಲಿಗರಿಗೆ ನಾನು ಹೇಳಿದ್ದೀನಿ, ನಾನು ಚುನಾವಣೆ ಮಾಡ್ರಿ, ಆ ಅವ್ರು ಕರೆದ್ರೆ ಹೋಗ್ರಿ, ಪ್ರಚಾರ ಮಾಡ್ರಿ ಅಂತ ಹೇಳಿದೀನಿ. ಎಲ್ಲೂ ಕೂಡ ಯಾರಿಗೂ ನಿರ್ಬಂಧನ ನಾನು ಹೇರಿಲ್ಲ, ಹೋಗ್ಬೇಡ್ರಿ ಅಂತ ಹೇಳಿ. ಆ ನಾವೆಲ್ಲ ಪ್ರಚಾರಕ್ಕಾಗಿರ್ಬೋದು, ಯಾವ್ದಕ್ಕೂ ನಾವು ಅಡ್ಡಿ ಮಾಡಿಲ್ಲ. ಒಬ್ಬ ಆಕಾಂಕ್ಷಿ ಆದಾಗ ಟಿಕೆಟ್ ಸಿಕ್ಕಿಲ್ಲ ಅಂತಂದಾಗ ನೋವಾಗೋದು ಸಹಜ. ಅದರಲ್ಲಿ ನಾನೊಬ್ಬ ಹೆಣ್ಮಗಳು, ನನಗೆ ಮತ್ತಷ್ಟು ದುಃಖ ಆಗೋದು ಸಹಜ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಜಿಲ್ಲೆಯ ಜನರು ನನ್ನನ್ನ ಸಂಸದಳಾಗಿ ನೋಡ್ಬೇಕು ಅನ್ನುವಂಥ ಕನಸು ಒಂದ್ ಕಡೆ ಇದ್ರೆ, ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಈ ಸರಿ ನಮ್ಮ ಕಾಂಗ್ರೆಸ್ ಬಾವುಟವನ್ನ ಆರಿಸ್ಬೇಕು ಅನ್ನುವಂಥದ್ದು ಒಂದು ಕನಸಾಗಿತ್ತು. ಇಪ್ಪತ್ತು ವರ್ಷದ ಮೇಲೆ ನಾವು ಗೆಲ್ಬೇಕು ಅನ್ನುವಂಥ ಒಂದು ಛಲವನ್ನ ತೊಟ್ಟು ಎಲ್ಲರೂ ಕೂಡ ಕೆಲಸ ಮಾಡಿದ್ವಿ. ಐದು ವರ್ಷದಿಂದ ಕೇವಲ ನಾನೊಬ್ಳೇ ಅಲ್ಲ, ವೀಣಾ ಕಾಶಪ್ಪನವ್ರು ಅಷ್ಟೇ ಅಲ್ಲ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಕೂಡ ಕೆಲಸ ಮಾಡಿದ್ರು. ಈ ಒಂದು ನಿಟ್ಟಿನಲ್ಲಿ ಇವತ್ತು ಟಿಕೆಟ್ ಸಿಕ್ಕಿಲ್ಲ ಅಂತಂದಾಗ ಬೇಜಾರಾಗದ್ ಸಹಜ. ಆ ಬೇಜಾರಾದಾಗ ನಾನು ಮನೇಲಿದ್ದೆ, ಆ ಒಂದು ನಿಟ್ಟಿನಲ್ಲಿ ನಾಮಿನೇಷನ್ಗೆ ಕರೆದಾಗ ನಾನು ತಿರಸ್ಕಾರ ಮಾಡಿಲ್ಲ, ಬಂದಿದ್ದೀನಿ. ಅವ್ರು ಯಾವಾಗ ಆಹ್ವಾನ ನೀಡ್ತಾರೋ, ಇವಾಗ ಮನುಷ್ಯನ ಅಗತ್ಯ ಇದೆ ಅಂತಂದಾಗ ಖಂಡಿತವಾಗ್ಲೂ ಅವರ ವೀಣಾ ಕಾಶಪ್ಪನವ್ರು ಇಲ್ದಂಗೂ ಚುನಾವಣೆ ನಡೆಯುತ್ತೆ ಅನ್ನುವಂಥದ್ದು ಸಾಕಷ್ಟು ಜನರಲ್ಲಿತ್ತು. ಮಾಡ್ಲಿ, ಇವಾಗ ನಾವು ಚಿಕ್ಕವರು, ನಾವು ಕಾರ್ಯಕರ್ತರು, ನಾವು ದೊಡ್ಡ ಲೀಡ್ರ್ ಅಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನನ್ನ ಅಗತ್ಯ ಇಲ್ಲ ಅಂತಂದಾಗ ನನ್ನ ಅಗತ್ಯ ಎಲ್ಲಿರುತ್ತೋ, ರಾಘವೇಂದ್ರ ಇಟ್ನಾಳವರು ಇವತ್ತು ರಾಜಶೇಖರ್ ಇಟ್ನಾಳವರಾಗಿರ್ಬೋದು, ರಾಘವೇಂದ್ರ ಇಟ್ನಾಳವರಾಗಿರ್ಬೋದು, ನನ್ನ ಅವಶ್ಯಕತೆ ಆ ಆ ಜಿಲ್ಲೆಗಿದೆ ಅಂತೇಳಿ ನನ್ನನ್ನು ಹಾಕಿಸ್ಕೊಂಬಂದ್ರು ಕೇಳಿ. ಆ ಒಂದು ಜಿಲ್ಲೆಯಲ್ಲಿ ನನ್ನ ಅವಶ್ಯಕತೆ ಇದ್ದ ಇದೆ ಅಂದಾಗ ಅವಶ್ಯಕತೆ ಇದ್ದತ್ರ ಕೆಲಸ ಮಾಡುವಂಥದ್ದು ನಮ್ಮ ಧರ್ಮ. ಆ ಒಂದು ನಿಟ್ಟಿನಲ್ಲಿ ಅಲ್ಲಿ ಕೆಲಸ ಮಾಡಿದ್ದೀವಿ ನಾವು, ಮನೆ ಸೇರಿಲ್ಲ ಕಂಪ್ಲೀಟಾಗಿ. ನನ್ನ ಅವಶ್ಯಕತೆ ಎಲ್ಲಿದೆ ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ. ನೀವು ಹೇಳ್ತಾ ಇರೋದು ನಮ್ಮ ಜಿಲ್ಲೆಯಲ್ಲೂ ಕೆಲಸ ಮಾಡಬೇಕಾಗಿತ್ತು ಅಂತ. ಪಾರ್ಲಿಮೆಂಟ್ರಿ ಎಲೆಕ್ಷನು, ಅಸೆಂಬ್ಲಿ ಎಲೆಕ್ಷನಲ್ಲಿ ನಾನು ಎಲ್ಲ ಕಡೆ ಟೈಮ್ ಕೊಟ್ಟಿದ್ದೀನಿ. ನಮ್ಮ ಜಿಲ್ಲೆಯಲ್ಲಿ ಪ್ರತಿಯೊಂದು ಮತಕ್ಷೇತ್ರಕ್ಕೂ ಹೋಗಿ ನಾನು ಎಲೆಕ್ಷನ್ ಮಾಡಿದ್ದೀನಿ. ಪಾರ್ಲಿಮೆಂಟ್ರಿ ಎಲೆಕ್ಷನಲ್ಲಿ ಆ ಥರ ಮಾಡೋದಕ್ಕಾಗಲ್ಲ, ಸಮಯ ಕಡಿಮೆ ಇರುತ್ತೆ, ಕ್ಷೇತ್ರ ದೊಡ್ಡದಾಗಿರುತ್ತೆ. ಇವತ್ತು ಒಂದು ಪಾರ್ಲಿಮೆಂಟ್ರಿ ಕ್ಷೇತ್ರಕ್ಕೆ ನಾವು ಸಂಪೂರ್ಣವಾದಂಥ ಒಂದು ನಮ್ಮ ಜವಾಬ್ದಾರಿಯನ್ನು ತಗೊಂಡು ನಾವು ಅಲ್ಲಿ ಟೈಮ್ ಕೊಡ್ಬೋದು. ನಮ್ಮ ಜಿಲ್ಲೆಗೆ ನನಗೆ ಇಲ್ಲ ನಿಮ್ಮ ಅವಶ್ಯಕತೆ ಇದೆ ಅಂತ ಅಂತ ಹೇಳಿ ಎಲ್ಲರೂ ನನಗೆ ಇದು ಮಾಡಿದ್ರೆ ನಾನು ಖಂಡಿತವಾಗ್ಲೂ ಮಾಡ್ತಿದ್ದೆ. ನಮ್ಮ ಅವಶ್ಯಕತೆ ಇಲ್ಲ ಅಂದಾಗ ಅವಶ್ಯಕತೆ ಇದ್ದತ್ತ ಕೆಲಸ ಮಾಡೋದು ಸಹಜ ಅಂತ ಹೇಳೋದಕ್ಕೆ ಬಯಸ್ತೀನಿ. ಖಂಡಿತವಾಗ್ಲೂ ಜಿಲ್ಲೆ ಬಿಟ್ಟು ಹೋಗೋಳಲ್ಲ.
ಮುಂದೆ ಕ್ಷೇತ್ರದ ಆಕಾಂಕ್ಷೆನೆ
ಹುನಗುಂದಕ್ಕೆ ಪತಿಯವರು ಇದಾರೆ ಅಲ್ಲ,
ಅಲ್ಲ, ಮತ್ತೆ ನೀವು ಆಕಾಂಕ್ಷೆ ಯಾವ ಕ್ಷೇತ್ರ?
ಬಾಗಲಕೋಟ್ ಲೋಕಸಭಾ ಬಾಗಲಕೋಟ್ ಮತಕ್ಷೇತ್ರದ ಲಾಸ್ಟ್ ಟೈಮು ನಾನು ಅರ್ಜಿ ಹಾಕ್ಬೇಕಾದ್ರೆ ಮೇಟಿ ಸರ್ ಇದು ನಾನು ಕೊನೆಯ ಎಲೆಕ್ಷನು, ನಾನು ಮುಂದಿನ ಬಾರಿ ನಿಂತ್ಕೊಳಲ್ಲ ಅವಾಗ ಮಾಡಂತೆ ಅಂತ ಹೇಳಿದ್ದು. ಬಾಗಲಕೋಟೆ ಮತಕ್ಷೇತ್ರದ ಆ ಆಕಾಂಕ್ಷಿ ಅವರು ಮತ್ತೆ ನಿಲ್ತಾರೆ ಅಂತಂದ್ರೆ ನನ್ನ ಅಭ್ಯಂತರ ಇಲ್ಲ, ಅವ್ರು ನಿಲ್ಲಲ್ಲ ಅಂತಂದಾಗ ನಾನು ನೋಡೋದಕ್ಕೆ ಬಯಸ್ತೀನಿ. ಈ ಇದೇ ಮತಕ್ಷೇತ್ರ ಅಂತಿಲ್ಲ, ಪಕ್ಷ ಯಾವುದೇ ಒಂದು ಮತಕ್ಷೇತ್ರಕ್ಕೆ ನನಗೆ ಹುನಗುಂದಲ್ಲಿ ನನ್ನ ಪತಿಯವರು ಇರೋದ್ರಿಂದ ನಾನು ಅದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗಲ್ಲ. ಪಕ್ಷ ಇವತ್ತು ನಾನು ಪಾರ್ಲಿಮೆಂಟ್ರಿ ಲಾಸ್ಟ್ ಟೈಮ್ ಆಕಾಂಕ್ಷಿ ಆಗಿದ್ರಿಂದ ಮತ್ತು ಕೂಡ ನಾನು ಪಾರ್ಲಿಮೆಂಟ್ರಿ ಕೆಲಸನೇ ಮಾಡ್ತೀನಿ. ನೋಡ್ರಿ, ನಾವು ಪಕ್ಷ ನಾವು ಅವಕಾಶ ಕೊಡ್ಬೇಕಂದ್ರೆ ಆ ಟೈಮಲ್ಲಿ ನನಗೆ ಕೇಳಿದಾಗ ನಾನು ಹೇಳ್ತೀನಿ, ಈಗ ಜಿಲ್ಲೆಯ ಜನರ ಸೇವೆ ನನ್ನ ಒಂದು ಕರ್ತವ್ಯ, ಇಡೀ ಜಿಲ್ಲೆಯ ಜನರ ಒಂದು ಸೇವೆಯನ್ನ ಮಾಡ್ತೀವಿ. ಎಲ್ಲಿ ನನಗೆ ಅವಕಾಶವನ್ನ ಪಕ್ಷ ಇಂಥತ್ರ ನೀವು ನಿಂತ್ಕೊಳ್ರಿ ಅಂತ ಹೇಳಿದ್ರೆ ನಾನು ಹುನಗುಂದಲ್ಲಿ ನೋಡ್ರಿ ಇವಾಗ ಪತಿಯವರು ಇದ್ದಾರೆ, ಅವ್ರದ್ದು ಏನಾದ್ರೂ ಕಾರಣಗಳು ಬೇಕಲ್ಲ ಬೇಡ ಅಂತ ಹೇಳೋದಕ್ಕೆ, ಇಲ್ಲ ನೀವು ಬೇಡ ನೀವು ನಿಂದ್ರಿ ಅಂತ.
ಹಂಗೆ ಬೀಳಿಗೆಗೂ ಅದಾರೆ.
ನಾನು ಅದನ್ನೇ ಹೇಳ್ತಾ ಇರೋದು, ಯಾರಿಗೆ ಪಕ್ಷ ಎಲ್ಲಿ ನೀವು ನಿಂತ್ಕೊಳ್ರಿ ಅಂತೇಳಿ ಅವಕಾಶವನ್ನ ನೀಡುತ್ತೋ ಆ ಒಂದು ನಿಟ್ಟಿನಲ್ಲಿ ಈಗ ನನಗೆ ಆ, ಅದು ಇನ್ನ ನಾಲ್ಕು ವರ್ಷ ಇದೆ ಎಲೆಕ್ಷನ್, ಈಗ ಯಾಕೆ ವಿಚಾರ ಮಾಡ್ಬೇಕು ಈ ಮತ? ಅಲ್ಲ, ಹೀಗೆ ನಾನು ಅಖಾಡದಲ್ಲಿ ಇರ್ತೀನಿ ಅಂತ ಹೇಳಿದೀನಿ ನಾನು. ಇಲ್ಲ ಇಲ್ಲ, ಅದು ನೋಡ್ರಿ, ಈಗ ಶಾಸಕರು ನಮ್ ನಮ್ಮ ಉತ್ತರ ಕರ್ನಾಟಕದಲ್ಲಿ ಆ ಪದ್ಧತಿ ಇಲ್ಲ, ಗಂಡನ ಹಿಂಸರಿಸಿ ಹೆಂಡತಿ ಮುಂದ್ ನಿಂತು ಎಲೆಕ್ಷನ್ ಮಾಡುವಂತ ಅಲ್ಲ. ಈ ಪ ಅವ್ರವ್ರು ಈಗ ಮನೆಯವ್ರಿಗೆ ಒಪ್ಪಿಗೆ ಇಲ್ಲ ನಿಂತ್ಕೊಳ್ರಿ ಅಂದ್ರೆ ಸರಿ, ನಮ್ಮ ಮನೆಯವ್ರು ರಾಜಕಾರಣದಲ್ಲಿ ಇರ್ಬೇಕು, ಮುಂದೆ ಇನ್ನ ಎತ್ತರಕ್ಕೆ ಬೆಳಿಬೇಕು ಅಂತ ಇದ್ದಾಗ ನಾವು ಅವ್ರನ್ನ ಸರ್ಸಿ ರಾಜಕಾರಣ ಮಾಡೋದ್ರಲ್ಲಿ ಏನು ಉಪಯೋಗ ಇಲ್ಲ ಅಲ್ಲ.